ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ವೈದೇಹಿ ಸಹಿತಂ ಸುರದ್ರುಮತಲೆ ಹೈಮೇ ಮಹಾಮಂಟಪೇ ಮಧ್ಯೆ ಪುಷ್ಪಕಮಾಸನೆ ಮಣಿಮಯೇ ವೀರಾಸನೆ ಸಂಸ್ಥಿತಂ ಅಗ್ರೇ ವಾಚಯತಿ ಪ್ರಭಂಜನಸುತೆ ತತ್ವಂ ಮುನಿಭ್ಯಃ ಪರಂ ವಿಖ್ಯಾತಂ ಭರತಾದಿಭಿಃ ಪರಿವೃತಂ ರಾಮಂ ಭಜೆ ಶ್ಯಾಮಲಂ. ಸತ್ಯಂ ಶಿವಂ ಸುಂದರಂ. ಶ್ರೀರಾಮಚಂದ್ರನು ಅಯೋಧ್ಯೆಯಲ್ಲಿ ರಾಜ್ಯಭಾರವನ್ನು ಮಾಡುತ್ತಿರುವನು. ದೇವಾನುದೇವತೆಗಳು, ಋಷಿಮುನಿಗಳು ಆತನ ಸಂದರ್ಶನಕ್ಕೆ ಬರುತ್ತಿರುವರು. ಸೋದರರು ಹಾಗೂ ನಾಗರಿಕರಿಗೂ ಸಹ ಭಗವಂತನು ಯೋಗ್ಯವಾದ ಮಾರ್ಗವನ್ನು ಉಪದೇಶಿಸುತ್ತಿರುವನು. ಸನಕಾದಿಕ ವಿಧಿ ಲೋಕ ಸಿಧಾಯೇ ಭ್ರಾತನ ರಾಮಚರಣ ಸಿರನಾಯೇ ಪೂಛತ ಪ್ರಭು ಹಿ ಸಕಲ ಸಕುಚಾಹಿ ಚಿತವಹಿ ಸಬ ಮಾರುತ ಸುತ ಪಾಹಿ ಸುನೀಚಹಿ ಪ್ರಭು ಮುಖ ಕೈಬಾನಿ ಸೋ ಜೋ ಸುನಿ ಹೋಗಿ ಸಕಲ ಭ್ರಮಹಾನಿ ಅಂತರ ಜಾಮಿ ಪ್ರಭು ಸಬ ಜಾನ ಭೂಜತ ಕಹು ಕಾಹ ಹನುಮಾನ ಜೋರಿ ಪಾನಿ ಕಹ ಅಬ ಹನುಮಂತ ಸುನಹು ದೀನ ದಯಾಲ ಭಗವಂತ ನಾಥ ಭರತ ಕಚು ಪೂಛನ ಚಹಿ ಪ್ರಶ್ನ ಕರತ ಮನ ಸಕುಚತ ಸಕುಚತ ಅಹಹಿ ತುಮ ಜಾನಹು ಕಪಿ ಮೋರ ಸುಭಾವು ಭರತ ಹಿ ಮೊಗಿ ಕಚು ಅಂತರ ಕಾವು ಸುನಿ ಪ್ರಭು ಬಚನ ಭರತ ಗಹೆ ಚರಣ ಸುನಹು ನಾಥ ಪ್ರಣತಾರತಿ ಹರನ. ಸನಕಾದಿಗಳು ಬ್ರಹ್ಮಲೋಕಕ್ಕೆ ಹೊರಟು ಹೋದ ಬಳಿಕ ಸೋದರರೆಲ್ಲರೂ ಶ್ರೀರಾಮಚಂದ್ರನಿಗೆ ಶಿರಸ ವಂದಿಸಿದರು. ಆ ಎಲ್ಲ ತಮ್ಮಂದಿರು ರಾಮನನ್ನು ಏನೋ ಕೇಳಬಯಸುವರು, ಆದರೆ ಸಂಕೋಚದಿಂದ ಕೇಳಲೊಲ್ಲರು. ಅದರಿಂದ ಅವರೆಲ್ಲರೂ ಹನುಮಂತನ ಕಡೆಗೆ ನೋಡುತ್ತಿರುವರು. ಎಲ್ಲ ಭ್ರಮೆಗಳನ್ನು ನಿವಾರಿಸುವಂತಹ ಪ್ರಭುವಿನ ಶ್ರೀಮುಖವಾಣಿಯನ್ನು ಕೇಳಬಯಸುತ್ತಾರೆ. ಅಂತರ್ಯಾಮಿಯಾದ ಪ್ರಭುವಿಗೆ ಅವರ ತಳಮಳ ತಿಳಿಯಿತು. ಹೀಗಿದ್ದರೂ ಹನುಮಂತ, ಏನು ವಿಷಯ ಹೇಳು ಎಂದು ಕೇಳಿದನು. ಆಗ ಆಂಜನೇಯನು ಕೈಜೋಡಿಸಿ ಇಂತೆಂದನು: ದೀನದಯಾಳು ಭಗವಂತ, ಭರತಾದಿಗಳು ಏನೋ ನಿನ್ನ ಬಳಿ ಕೇಳಬೇಕೆಂದಿದ್ದಾರೆ. ಆದರೆ ಅವರ ಮನಸ್ಸಿನಲ್ಲಿರುವ ಸಂಕೋಚದಿಂದ ಮಾತು ಹೊರಡದು. ಆಗ ಭಗವಂತನು ಹೇಳಿದನು, ಹನುಮ, ನಿನಗೆ ನನ್ನ ಸ್ವಭಾವ ತಿಳಿದೇ ಇದೆ. ನನಗೂ ಭರತನಿಗೂ ಏನಾದರೂ ಅಂತರವಿದೆಯೇ? ಯಾವ ಭೇದವೂ ಇಲ್ಲ. ಪ್ರಭುವಿನ ಮಾತು ಕೇಳಿ ಭರತನು ಅವನ ಪಾದಗಳನ್ನು ಅಪ್ಪಿಕೊಂಡು ನುಡಿದನು. ಸ್ವಾಮಿ, ಶರಣಾಗತರ ದುಃಖವನ್ನು ನಿವಾರಿಸುವವನೇ, ಕೇಳು. ನಾಥನ ಮೋಹಿ ಸಂದೇಹ ಕಚು ಸಪನೆ ಹೋ ಸೋಕನ ಮೋಹ, ಕೇವಲ ಕೃಪಾ ತುಮಾರಿ ಕೃಪಾನಂದ ಸಂದೋಹ. ಹೋ, ನನಗೆ ಯಾವ ಸಂದೇಹವೂ ಇಲ್ಲ, ಶೋಕ ಮೋಹಗಳು ಕನಸು ಮನಸ್ಸಿನಲ್ಲಿಯೂ ಇಲ್ಲ. ಓ ದಯಾನಿಧೆ, ಆನಂದ ಸ್ವರೂಪನೇ, ಇದು ಕೇವಲ ನಿಮ್ಮ ಕೃಪೆಯ ಫಲವಾಗಿದೆ. ಕರವು ಕೃಪಾನಿಧಿ ಏಕ ಡಿಠಾಯಿ, ಮೈ ಸೇವಕ ತುಮ ಜನ ಸುಖದಾಯಿ, ಸಂತನ ಕೈ ಮಹಿಮಾ ರಘುರಾಯಿ, ಬಹುವಿಧಿ ಭೇದ ಪುರಾಣನ ಗಾಯಿ, ಶ್ರೀಮುಖ ತುಮ ಪುನಿ ಕೀನ್ಹಿ ಬಡಾಯಿ, ತಿನ್ನ ಪರ ಪ್ರಭು ಹಿ ಪ್ರೀತಿ ಅಧಿಕಾಯಿ, ಸುನಾ ಚಹವು ಪ್ರಭು ತಿನ ಕರಲಚನ, ಕೃಪಾ ಸಿಂಧು ಗುಣ ಜ್ಞಾನ ಬಿಚಕ್ಷಣ, ಸಂತ ಅಸಂತ ಭೇದ ಬಿಲಗಾಯಿ, ಪ್ರಣತ ಪಾಲ ಮೋಹಿ ಕಹು ಬುଝಾಯಿ, ಸಂತನ ಕೆ ಲಕ್ಷಣ ಸುನು ಭ್ರಾತ, ಅಗಣಿತ ಶ್ರುತಿ ಪುರಾಣ ವಿಖ್ಯಾತ, ಸಂತ ಅಸಂತನಿ ಕೈ ಅಸಿ ಕರನಿ, ಧಿಮಿ ಕುಠಾರ ಚಂದನ ಆಚರಣಿ, ಕಾಟಯಿ ಪರಸು ಮಲಯ ಸುನು ಭಾಯಿ, ನಿಜ ಗುಣ ದೇಯಿ ಸುಗಂಧ ಬಸಾಯಿ. ಆದರೂ ಕೂಡ ಓ ದಯಾನಿಧಿ, ನಾನು ಸಾಹಸಗೈದು ಒಂದು ಬಿನ್ನಹವನ್ನು ನಿಮ್ಮ ಮುಂದಿರಿಸುತ್ತೇನೆ. ನಾನು ನಿನ್ನ ಸೇವಕನು, ನೀನು ಸೇವಕರಿಗೆ ಸುಖವನ್ನು ಉಂಟು ಮಾಡುವವನು. ರಘುನಾಥ, ವೇದ ಪುರಾಣಗಳು ಸಂತರ ಮಹಿಮೆಯನ್ನು ಅನೇಕ ರೀತಿಯಿಂದ ಹೊಗಳಿವೆ. ನೀನು ಕೂಡ ತಮ್ಮ ಶ್ರೀಮುಖದಿಂದ ಅವರನ್ನು ಕೊಂಡಾಡಿದ್ದೀರಿ. ಅವರ ಮೇಲೆ ನಿನ್ನ ಪ್ರಭುವು, ನಿನ್ನ ಪ್ರೇಮವು ಅಪಾರ. ಪ್ರಭು, ನಾನು ಅವರ ಲಕ್ಷಣಗಳನ್ನು ಕೇಳಬಯಸುತ್ತೇನೆ. ನೀನು ಕೃಪಾ ಸಿಂಧು, ಜ್ಞಾನ ಗುಣ ವಿಚಕ್ಷಣನು, ಶರಣಾಗತ ರಕ್ಷಕ, ಸಂತ ಮತ್ತು ಅಸಂತರ ಭೇದವನ್ನು ವಿಂಗಡಿಸಿ ನನಗೆ ತಿಳಿಸಿ ಹೇಳುವವನಾಗು. ಶ್ರೀರಾಮನು ಹೇಳುತ್ತಾನೆ, ಸಹೋದರರೇ ಕೇಳಿ, ಸಂತ ಸಜ್ಜನರ ಲಕ್ಷಣಗಳು ಅಸಂಖ್ಯವಾಗಿವೆ. ಅವು ವೇದ ಪುರಾಣಗಳಲ್ಲಿ ಪ್ರಸಿದ್ಧವಾಗಿವೆ. ಸಜ್ಜನರು ಚಂದನ ವೃಕ್ಷದಂತಿದ್ದರೆ ದುರ್ಜನರು ಕೊಡಲಿಯಂತಿದ್ದಾರೆ. ಕೊಡಲಿಯು ಚಂದನ ವೃಕ್ಷವನ್ನು ಕಡಿಯುತ್ತದೆ, ಅದರ ಸ್ವಭಾವವೇ ತುಂಡರಿಸುವುದು. ಆದರೆ ಚಂದನ ವೃಕ್ಷವು ತನ್ನನ್ನು ತುಂಡರಿಸಿದ ಕೊಡಲಿಗೂ ತನ್ನ ಸುವಾಸನೆಯನ್ನು ನೀಡುತ್ತದೆ. ತಾತೇ ಸುರಸೀಸನ ಚಢತ ಜಗಬಲ್ಲಭ ಶ್ರೀಖಂಡ, ಅನಲ ದಾಹಿ ಪೀಠತ ಘನಹಿ ಪರಸು ಬದನ ಯಹ ದಂಡ. ಈ ಸ್ವಾಭಾವಿಕ ಗುಣದಿಂದಲೇ ಚಂದನವು ಎಲ್ಲರಿಗೆ ಪ್ರಿಯವಾಗಿದೆ. ಅದು ದೇವತೆಗಳ ಶಿರವೇರುತ್ತದೆ. ಆದರೆ ಪ್ರಿಯವಾದ ಕೊಡಲಿಯು ಬೆಂಕಿಯಲ್ಲಿ ಹಾಕಿ ಬಾಯನ್ನು ಆ ಕೊಡಲಿಯನ್ನು ಬೆಂಕಿಯಲ್ಲಿ ಹಾಕಿ ಅದರ ಬಾಯನ್ನು ಸುತ್ತಿಗೆಯಿಂದ ಬಡಿಯುತ್ತಾರೆ. ವಿಷಯ ಅಲಂಪಟ ಶೀಲ ಗುಣಾಕರ ಪರ ದುಃಖ ದುಃಖ ಸುಖ ಸುಖ ದೇಕೆ ಪರ ಸಮ ಅಭೂತ ರಿಪು ಭೂ ಬಿಮದ ಬಿರಾಗಿ ಲೋಭಾಮರ ಹರ್ಷ ಭಯ ತ್ಯಾಗಿ ಕೋಮಲ ಚಿತ್ತ ದೀನನ ಪರದಾಯ ಮನ ಭಚಕ್ರಮ ಮಮ ಭಗತಿ ಅಮಾಯ ಸಬಹಿ ಮಾನ ಪ್ರದ ಆಪ್ ಅಮಾನಿ ಭರತ ಪ್ರಾಣ ಸಮ ಮಮತೆ ಪ್ರಾಣಿ ವಿಗತ ಕಾಮ ಮಮ ನಾಮ ಪರಾಯಣ ಶಾಂತಿ ಬಿರತಿ ಬಿನತಿ ಮುದಿತಾಯನ ಶೀತಲತಾ ಸರಳತಾಮಯತ್ರಿ ಜಪದ ಪ್ರೀತಿ ಧರ್ಮ ಜನಯತ್ರಿ ಸಬಲ ಬಸಹಿ ಜಾಸುಪುರ ಜಾನೆ ಹುತಾತ ಸಂತ ಸಂತತ ಪುರ ಸಮದಮ ನಿಯಮ ನೀತಿ ನಹಿ ಡೋಲಹಿ ಪರುಷ ಬಚನ ಕಬಹು ನಹಿ ಬೋಲಹಿ. ಸಂತರು ವಿಷಯ ಲಂಪಟರಲ್ಲ. ಅವರು ಶೀಲ ಸದ್ಗುಣಗಳ ಗಣಿ. ಇತರರ ದುಃಖಗಳನ್ನು ತನ್ನದೇ ದುಃಖವೆಂದು ತಿಳಿದು ಇತರರ ಸುಖದಿಂದ ತಾವು ಸುಖಿಗಳಾಗುತ್ತಾರೆ. ಅವರು ಎಲ್ಲದರಲ್ಲಿ, ಎಲ್ಲ ಕಡೆಗಳಲ್ಲಿ, ಎಲ್ಲ ಕಾಲಗಳಲ್ಲಿ ಸಮತ್ವವುಳ್ಳವರು. ಅವರ ಮನಸ್ಸಿನಲ್ಲಿ ಶತ್ರುತ್ವವಿಲ್ಲ. ಅವರು ಅಭಿಮಾನರಹಿತರು, ವಿರಾಗಿಗಳು. ಅವರಲ್ಲಿ ಲೋಭ, ಕ್ರೋಧ, ಹರ್ಷ, ಭಯ ಇವುಗಳು ಲೇಷ ಮಾತ್ರವೂ ಇರುವುದಿಲ್ಲ. ಅವರ ಹೃದಯಗಳು ಕೋಮಲವು. ಅವರು ದೀನ ದುಃಖಿತರಲ್ಲಿಯೇ ದಯವುಳ್ಳವರು. ಮನೋವಾಕ್ಕಾಯಗಳಿಂದ ನನ್ನಲ್ಲಿ ನಿಷ್ಕಪಟವಾದ ಭಕ್ತಿಯುಳ್ಳವರು. ಅವರು ಸ್ವಯಂ ಅಭಿಮಾನರಹಿತರಾಗಿದ್ದು ಇತರರನ್ನು ಸನ್ಮಾನಿಸುವವರು. ಭರತ, ಇಂತಹ ಸಂತರು ನನಗೆ ಪ್ರಾಣ ಸಮಾನರು. ಅವರಲ್ಲಿ ಯಾವ ಬಯಕೆಯೂ ಇರುವುದಿಲ್ಲ. ಅವರು ನನ್ನ ನಾಮಪರಾಯಣರು. ಸಜ್ಜನರು ಶಾಂತಿ, ವೈರಾಗ್ಯ, ವಿನಯ, ಪ್ರಸನ್ನತೆ ಇವುಗಳ ಮನೆಯಾಗಿರುವವರು. ಅವರಲ್ಲಿ ಶೀತಲತೆ, ಸರಳತೆ, ಮೈತ್ರಿ, ಬ್ರಾಹ್ಮಣ ಭಕ್ತಿ ಇರುತ್ತದೆ. ಇದೇ ಧರ್ಮಕ್ಕೆ ಮೂಲವು. ಸೋದರ, ಈ ಲಕ್ಷಣಗಳುಳ್ಳವರನ್ನು ನಿಜವಾದ ಸಂತರೆಂದು ತಿಳಿಯಬೇಕು. ಅವರು ಶಮ, ದಮ, ನಿಯಮ, ನೀತಿ ಮಾರ್ಗದಿಂದ ಎಂದೂ ವಿಚಲಿತರಾಗುವುದಿಲ್ಲ. ಅವರೆಂದಿಗೂ ಕಠೋರವಾಗಿ ಮಾತನಾಡುವುದಿಲ್ಲ. ನಿಂದಾ ಅಸ್ತುತಿ ಉಭಯ ಸಮ ಮಮತಾ ಮಮ ಪದ ಕಂಜ ತೇ ಸಜ್ಜನ ಮಮ ಪ್ರಾಣ ಪ್ರಿಯ ಗುಣಮಂದಿರ ಸುಖ ಪುಂಜ. ನಿಂದಾಸ್ತುತಿಯನ್ನು ಸಮಾನವಾಗಿ ಭಾವಿಸುವವರು, ನನ್ನ ಪಾದ ಪದ್ಮಗಳಲ್ಲಿ ಅನನ್ಯ ಪ್ರೇಮವುಳ್ಳವರು, ಸಜ್ಜನರು, ಗುಣಧಾಮರು, ಆನಂದ ಸ್ವರೂಪರು ಆದ ಅವರು ನನಗೆ ಪ್ರಾಣಪ್ರಿಯರು. ಸುನಹು ಅಸಂತನ ಕೇರ ಸುಭಾವು, ಭೂಲಹು ಸಂಗತಿ ಕರಿಯನ ಕಾವು, ತಿನಕರ ಸಂಗ ಸದಾ ದುಃಖದಾಯಿ, ಜಿಮಿ ಕಪಿಲಹಿ ಪಾಲಗಿ ಹರಹಾಯಿ, ಕಲನ ಹೃದಯ ಅತಿ ತಾಪ ಬಿಸೇಷಿ, ಜರಹಿ ಸದಾ ಪರ ಸಂಪತಿ ದೇಖಿ, ಜಹ ಕಹು ನಿಂದಾ ಸುನಗಿ ಪರಾಯಿ, ಹರಷಹಿ ಮನಹು ಪರಿನಿಧಿ ಪಾಯಿ, ಕಾಮ ಕ್ರೋಧ ಮದ ಲೋಭ ಪರಾಯಣ, ನಿರ್ದಯ ಕಪಟಿ ಕುಟಿಲ ಮಲಾಯನ, ಬಯರು ಅಕಾರಣ ಸಬಕಾಹೂ ಸೋಯ ಬಯರು ಅಕಾರಣ ಸಬಕಾಹೂ ಸೋ, ಜೋಕರಹಿತ ಅನಹಿತ ತಾಹೂ ಸೋ, ಜೂಠ ಲೇನ ಜೂಠ ದೇನ, ಜೂಠ ಭೋಜನ ಜೂಠ ಚವೇನ, ಬೋಲಹಿ ಮಧುರ ಬಚನ ಜಿಮಿ ಮೋರ, ಕಾಯಿ ಮಹಾ ಅಹಿ ಹೃದಯ ಕಠೋರ. ಇನ್ನು ದುರ್ಜನರ ಲಕ್ಷಣಗಳನ್ನು ಕೇಳಿರಿ. ಎಂದಿಗೂ ಮರೆತಾದರೂ ಅವರ ಸಾಂಗತ್ಯವನ್ನು ಮಾಡಬಾರದು. ಅವರ ಸಹವಾಸವು ದುಃಖಗಳಿಗೆ ಕಾರಣವು. ತುಡುಗ ದನವು ಸಾಧು ಕಪಿಲೆ ಹಸುವನ್ನು ತನ್ನ ಸಂಘದಿಂದ ಕೆಡಿಸುತ್ತದೆ. ದುಷ್ಟರಾದವರ ಹೃದಯದಲ್ಲಿ ಹೆಚ್ಚಾದ ಸಂತಾಪವಿರುತ್ತದೆ. ಅವರು ಪರರ ಸಂಪತ್ತನ್ನು ನೋಡಿ ಸದಾ ಅಸೂಯೆ ಪಡುತ್ತಾರೆ, ಕರುಬುತ್ತಿರುತ್ತಾರೆ. ಅವರು ಎಲ್ಲಾದರೂ ಪರರ ನಿಂದೆಯನ್ನು ಕೇಳಿದರೆ ನಿಧಿ ಸಿಕ್ಕಿದಷ್ಟು ಸಂತೋಷ ಪಡುತ್ತಾರೆ. ಅವರು ಕಾಮ, ಕ್ರೋಧ, ಮದ, ಲೋಭ ಪರಾಯಣರು, ನಿರ್ದಯಿಗಳು, ಕಪಟಿಗಳು, ಕುಟಿಲರು, ಪಾಪಿಷ್ಠರು ಆಗಿರುತ್ತಾರೆ. ಇವರು ಕಾರಣವಿಲ್ಲದೆ ಇತರರೊಂದಿಗೆ ವೈರವನ್ನು ಮಾಡುತ್ತಿರುತ್ತಾರೆ. ಹಿತವನ್ನು ಮಾಡಿದವರಿಗೂ ಕೂಡ ಅಹಿತವನ್ನೇ ಎಸಗುತ್ತಾರೆ. ಅವರ ಆದಾನ ಪ್ರದಾನಗಳೆಲ್ಲವೂ ಸತ್ಯಕ್ಕೆ ದೂರವಾದುದು, ಸ್ವಾರ್ಥದಿಂದ ಕೂಡಿದ್ದಾಗಿರುತ್ತದೆ. ಅಸತ್ಯವೇ ಅವರ ಭೋಜನ. ಅವರ ಅವರು ಎಲ್ಲ ವಿಷಯಗಳಲ್ಲಿ ಅಸತ್ಯವೇ ತುಂಬಿದ್ದು ಸುಳ್ಳನ್ನೇ ಆಡುತ್ತಿರುತ್ತಾರೆ. ನವಿಲು ಮಧುರವಾದ ಧ್ವನಿಯಲ್ಲಿ ಹಾಡುತ್ತದೆ, ಆದರೆ ಅದರ ಹೃದಯ ವಿಷಸರ್ಪವನ್ನು ತಿಂದು ಅರಗಿಸಿಕೊಂಡಿದ್ದರಿಂದ ಕಠೋರವಾದುದು. ಅದರಂತೆ ದುರ್ಜನರು ತೋರಿಕೆಗೆ ಮಾತ್ರವೇ ಸಿಹಿಯಾಗಿ ಮಾತನಾಡುತ್ತಿರುತ್ತಾರೆ.
ಪರದ್ರೋಹಿ ಪರದಾರ ರಥ ಪರಧನ ಪರ ಅಪವಾದ ತೇನರ ಪಾವರ ಪಾಪಮಯ ದೇಹ ಧರೆ ಮನುಜಾದ. ದುಷ್ಟರು ಬೇರೆಯವರೊಡನೆ ಕಾರಣವಿಲ್ಲದೆ ದ್ರೋಹ ಬಗೆಯುತ್ತಾ ಪರಸ್ತ್ರೀ, ಪರಧನ, ಪರನಿಂದೆಯಲ್ಲಿ ಆಸಕ್ತರಾಗಿರುತ್ತಾರೆ. ಈ ಪಾಮರರು ಪಾಪಿಗಳು ನರಶರೀರ ಧರಿಸಿದ ರಾಕ್ಷಸರೇ ಸರಿ. ಲೋಭಯಿ ಓಢನ ಲೋಭಯಿ ಡಾಸನ ಕೃಷ್ಣೋದರ ಪರ ಜಮಪುರ ತ್ರಾಸನ ರಾಹು ಕಿ ಜೌ ಸುನಹಿ ಬಡಾಯಿ ಶ್ವಾಸಲೇಹಿ ಜನು ಜೂಢಿ ಆಯಿ ಜಬ ಕಾಹು ಕೈ ದೇಖಹಿ ಬಿಪತಿ ಸುಖಿ ಭಯೇ ಮಾನಹು ಜಗ ನೃಪತಿ ಸ್ವಾರಥ ರಥ ಪರಿವಾರ ವಿರೋಧಿ ಲಂಪಟ ಕಾಮ ಲೋಭ ಅತಿ ಕ್ರೋಧಿ ಮಾತು ಪಿತಾ ಗುರ ವಿಪ್ರಮಾನಹಿ ಆಪು ಗಯೇ ಅರು ಗಾಲಹಿ ಆನಹಿ ಕರಹಿ ಮೋಹ ಬಸ ದ್ರೋಹ ಪರಾವ ಸಂತ ಸಂಗ ಹರಿ ಕಥಾನ ಭಾವ ಅವಗುಣ ಸಿಂಧು ಮಂದಮತಿ ಕಾಮಿ ವೇದ ವಿದೂಷಕ ಪರಧನ ಸ್ವಾಮಿ ದ್ರೋಹ ಪರದ್ರೋಹ ವಿಶೇಷ ದಂಭ ಕಪಟ ಜಿಯ ಧರೆ ಸುಭೀಷ. ದುರ್ಮಾರ್ಗಿಗಳಿಗೆ ಲೋಭವೇ ಹಾಸು ಹೊದಿಕೆ, ಅಂದರೆ ಲೋಭದಲ್ಲಿ ಮುಳುಗಿರುತ್ತಾರೆ. ಅವರು ಪಶುಗಳಂತೆ ಸದಾ ಆಹಾರ ಮೈಥುನ ಪರಾಯಣರು. ಅವರಿಗೆ ಯಮಲೋಕದ ಭಯವೇ ಇಲ್ಲ. ಇತರರ ಅಭಿವೃದ್ಧಿಯನ್ನು ನೋಡಿದರೆ ಕೇಳಿದರೆ ಜ್ವರಪೀಡಿತರಂತೆ ನಡುಗುತ್ತಾ ನಿಟ್ಟುಸಿರು ಬಿಡುತ್ತಾರೆ. ಇತರರಿಗೆ ವಿಪತ್ತು ಒದಗಿದರೆ ನೋಡಿದರೆ ಕೇಳಿದರೆ ಅವರಿಗೆ ಜಗತ್ತಿನ ಒಡೆತನ ಬಂದಷ್ಟು ಹಿಗ್ಗುತ್ತಾರೆ. ಅವರು ಸ್ವಾರ್ಥಪರಾಯಣರಾಗಿ ತಮ್ಮ ಪರಿವಾರ ವಿರೋಧಿಗಳಾಗುತ್ತಾರೆ. ಕಾಮ ಲೋಭದಿಂದ ಲಂಪಟರು ಅತ್ಯಂತ ಕ್ರೋಧಿಗಳು ಆಗಿರುತ್ತಾರೆ. ಅವರು ತಂದೆ ತಾಯಿಗಳನ್ನು, ಗುರುಗಳನ್ನು, ಬ್ರಾಹ್ಮಣರನ್ನು ಅಷ್ಟೇ ಅಲ್ಲ, ಯಾರನ್ನೂ ಗುರುತಿಸಲಾರರು, ಗೌರವಿಸರು. ತಾವಂತೂ ಕುಲಗೆಟ್ಟಿದ್ದಾರೆ, ಇತರರನ್ನು ಕೂಡ ಹಾಳು ಮಾಡುತ್ತಾರೆ. ಮೋಹದಿಂದ ಪರರೊಂದಿಗೆ ದ್ರೋಹ ಮಾಡುತ್ತಾರೆ. ಅವರಿಗೆ ಸತ್ಸಂಗತಿ ಹಿಡಿಸದು, ಹರಿಕಥೆಯಲ್ಲಿ ಆಸಕ್ತಿಯೇ ಇರುವುದಿಲ್ಲ. ಅವರು ಅವಗುಣಗಳ ಸಮುದ್ರ, ಮಂದ ಬುದ್ಧಿಗಳು, ಕಾಮುಕರು, ವೇದ ನಿಂದಕರು, ಪರಧನವನ್ನು ಕಬಳಿಸುವವರು. ಅವರು ಬ್ರಾಹ್ಮಣರಿಗೆ, ವಿಶೇಷವಾಗಿ ದೇವತೆಗಳಿಗೆ, ಕೊನೆಗೆ ಪರಮಾತ್ಮನಿಗೂ ದ್ರೋಹ ಬಗೆಯುವವರು. ಅವರ ಎದೆಯಲ್ಲಿ ದಂಭ ಕಪಟಗಳೇ ತುಂಬಿರುತ್ತವೆ. ವಂಚನೆಯೇ ಅವರ ಸ್ವಭಾವ. ಅವರು ಪಯೋಮುಖ ವಿಷಕುಂಭದಂತಿರುತ್ತಾರೆ. ನೋಡಲು ಸಜ್ಜನರಂತೆ ಕಂಡುಬರುತ್ತಾರೆ. ಐಸೆ ಅಧಮ ಮನುಜ ಕಲ ಕೃತಜುಗ ತ್ರೇತಾನಾಹಿ ದ್ವಾಪರ ಕಚುಕ ಬೃಂದ ಬಹು ಹೋಯಿ ಕಲಿಜುಗ ಮಾಹಿ. ಇಂತಹ ಅಧಮರು ದುಷ್ಟರು ಆದ ಮನುಜರು ಕೃತಯುಗದಲ್ಲಿ ಮತ್ತು ತ್ರೇತಾಯುಗದಲ್ಲಿ ಇರುವುದಿಲ್ಲ. ದ್ವಾಪರದಲ್ಲಿ ಅಲ್ಪ ಸ್ವಲ್ಪ ಇರುತ್ತಾರೆ. ಆದರೆ ಕಲಿಯುಗದಲ್ಲಿ ಅವರು ತಂಡೋಪತಂಡರಾಗಿರುತ್ತಾರೆ. ಪರಹಿತ ಸರಿಸ ಧರ್ಮ ನಹಿ ಭಾಯಿ, ಪರಪೀಡಾ ಸಮನಹಿ ಅಧಮಾಯಿ. ನಿರ್ಣಯ ಸಕಲ ಪುರಾಣ ಭೇದಕರ ಕಹೆವು ತಾತ ಜಾನಹಿ ಕೋಬಿದ ನರ. ನರ ಶರೀರ ಧರಿ ಜೇ ಪರವೀರ, ಕರಹಿ ತೇ ಸಹಿ ಮಹಾಭವ ಭೀರ. ಕರಹಿ ಮೋಹ ಬಸ ನರ ಅಘನಾನ, ಸ್ವಾರ್ಥರತ ಪರಲೋಕನ ಸಾನ. ಕಾಲರೂಪತಿ ನ ಕಹ ಮೈ ಭ್ರಾತ, ಶುಭ ಅರು ಅಶುಭ ಕರ್ಮ ಫಲದಾತ. ಅಸ ಬಿಚಾರಿ ಜೇ ಪರಮ ಸಯಾನೆ, ಭಜಹಿ ಮೋಹಿ ಸಂಸ್ಕೃತ ದುಃಖ ಜಾನೆ. ತ್ಯಾಗಹಿ ಕರ್ಮ ಶುಭಾಶುಭದಾಯಕ, ಭಜಹಿ ಮೋಹಿ ಭಜಹಿ ಮೋಹಿ ಸುರ ನರ ಮುನಿ ನಾಯಕ. ಸಂತ ಅಸಂತನ ಕೆ ಗುಣ ಭಾಷೆ, ತೇನ ಪರಹಿ ಭವ ಜಿನ ಲಖಿರಾಖೆ. ಅಮ್ಮ, ಪರೋಪಕಾರಕ್ಕೆ ಸಮಾನವಾದ ಧರ್ಮವು ಬೇರೊಂದಿಲ್ಲ. ಪರಪೀಡನೆಯಂತೆ ಪಾಪವು ಮತ್ತೊಂದಿಲ್ಲ. ಅಯ್ಯ, ವೇದ ಪುರಾಣಗಳಲ್ಲಿ ಹೇಳಿರುವ ವಿಷಯವನ್ನು ನಿನಗೆ ಸಂಗ್ರಹವಾಗಿ ಹೇಳಿರುವೆನು. ಪಂಡಿತರು ಇದನ್ನು ಬಲ್ಲವರಾಗಿದ್ದಾರೆ. ಮಾನವ ಶರೀರವನ್ನು ಹೊಂದಿಯೂ ಇತರರಿಗೆ ನೋವನ್ನುಂಟು ಮಾಡುವವರಿಗೆ ಹುಟ್ಟು ಸಾವು ಎಂಬ ಸಂಸಾರ ಚಕ್ರದಲ್ಲಿ ಸಿಕ್ಕಿ ಸುತ್ತುತ್ತಾ ಕ್ಲೇಶವನ್ನು ಅನುಭವಿಸಬೇಕಾಗುತ್ತದೆ. ಮನುಷ್ಯರು ಮೋಹವಶರಾಗಿ ಸ್ವಾರ್ಥದಲ್ಲಿ ಮುಳುಗಿ ಅನೇಕ ಪಾಪಗಳನ್ನು ಮಾಡುತ್ತಾರೆ. ಅದರಿಂದಾಗಿ ಅವರು ಸದ್ಗತಿಯನ್ನು ಹೊಂದುವುದಿಲ್ಲ, ಅಂದರೆ ನರಕ ಯಾತನೆಗೆ ಗುರಿಯಾಗುವರು. ಸೋದರ, ನಾನು ಅಂಥವರ ಪಾಲಿಗೆ ಕಾಲಸ್ವರೂಪನು. ಅವರ ಒಳ್ಳೆಯ ಕೆಟ್ಟ ಕರ್ಮಗಳಿಗೆ ಯಥಾಯೋಗ್ಯ ಫಲವನ್ನು ಕೊಡುವವನು. ಇದನ್ನು ಅರಿತುಕೊಂಡು ಜ್ಞಾನಿಗಳು ಸಂಸಾರವು ದುಃಖ ರೂಪವೆಂದು ತಿಳಿದು ನನ್ನನ್ನೇ ಭಜಿಸುತ್ತಾರೆ. ಅವರು ಶುಭಾಶುಭ ಫಲವನ್ನು ಕೊಡುವ ಕರ್ಮಗಳನ್ನು ತೊರೆದು ದೇವತೆಗಳಿಗೆ, ಮನುಷ್ಯರಿಗೆ, ಮುನೀಶ್ವರರಿಗೆ ಆದಿ ದೈವತವಾದ ನನ್ನನ್ನು ಭಕ್ತಿಯಿಂದ ಭಜಿಸುತ್ತಾರೆ. ಎಷ್ಟರವರೆಗೆ ಸಜ್ಜನ ದುರ್ಜನರ ಲಕ್ಷಣಗಳನ್ನು ಹೇಳಿದೆ. ಈ ಗುಣಗಳನ್ನು ಅರ್ಥ ಮಾಡಿಕೊಂಡಿರುವವರು ಜನನ ಮರಣ ಚಕ್ರದಲ್ಲಿ ಸಿಲುಕಲಾರರು. ಸುನಹುತಾತಮಯ ಕೃತ ಗುಣ ಅರುದೋಷ ಅನೇಕ ಗುಣಯಃ ಉಭಯನ ದೇಕಿ ಅಹಿ ಕಿಯ ಸೋ ಅವಿವೇಕ. ತಮ್ಮ, ಕೇಳು, ಲೋಕದಲ್ಲಿರುವ ಎಲ್ಲ ಗುಣದೋಷಗಳು ಮಾಯಾ ಕಲ್ಪಿತವೇ. ಅರ್ಥಾತ್ ಇವುಗಳಿಗೆ ವಾಸ್ತವಿಕ ಅಸ್ತಿತ್ವ ಇಲ್ಲ. ಎರಡನ್ನೂ ನೋಡದಿರುವುದೇ ವಿವೇಕ, ಇವುಗಳನ್ನು ನೋಡುವುದೇ ಅವಿವೇಕವಾಗಿದೆ. ಶ್ರೀಮುಖ ಬಚನ ಸುನತ ಸಬ ಭಾಯಿ, ಹರ್ಷೇ ಪ್ರೇಮನ ಹೃದಯ ಸಮಾಯಿ. ರಹಿ ವಿನಯ ಅತಿ ಭಾರಹಿ ಬಾರ, ಹನುಮಾನಹಿಯ ಹರ್ಷ ಅಪಾರ. ಪುನಿ ರಘುಪತಿ ನಿಜ ಮಂದಿರ ಗಯೇ, ಯಹಿ ವಿಧಿ ಚರಿತ ಕರತ ನಿತನಯೇ. ಬಾರ ಬಾರ ನಾರದ ಮುನಿ ಆವಹಿ, ಚರಿತ ಪುನೀತ ರಾಮ ಕೆ ಗಾವಹಿ. ನಿತನವ ಚರಿತ ದೇಖಿ ಮುನಿ ಜಾಹಿ, ಬ್ರಹ್ಮಲೋಕ ಸಬ ಕಥಾ ಕಹಾಹಿ. ಸುನಿ ಬಿರಂಚಿ ಅತಿಶಯ ಸುಖ ಮಾನಹಿ, ಪುನಿ ಪುನಿ ತಾತ ಕರಹು ಗುಣಗಾನಹಿ. ಸನಕಾದಿಕ ನಾರದಹಿ ಸರಾಹಿ, ಯದ್ಯಪಿ ಬ್ರಹ್ಮ ನಿರತ ಮುನಿ ಆಹಿ. ಸುನಿ ಗುಣಗಾನ ಸಮಾಧಿ ಬಿಸಾರಿ, ಸಾದರ ಸುನಹಿ ಪರಮ ಅಧಿಕಾರಿ. ಭಗವಂತನ ಶ್ರೀಮುಖದಿಂದ ಬಂದ ವಚನಗಳನ್ನು ಕೇಳಿ ಸೋದರರೆಲ್ಲರೂ ಹರ್ಷಿತರಾದರು. ಅವರ ಹೃದಯದಲ್ಲಿ ಪ್ರೇಮವು ಹಿಡಿಸಲೊಲ್ಲದು. ಅವರು ಪದೇ ಪದೇ ತಮ್ಮ ಆನಂದವನ್ನು ಪ್ರಕಟಿಸಿದರು. ವಿಶೇಷವಾಗಿ ಆಂಜನೇಯನ ಆನಂದವಂತೂ ಹೇಳತೀರದು. ಅನಂತರ ಪ್ರಭುವು ತನ್ನ ಮಂದಿರಕ್ಕೆ ಹಿಂದಿರುಗಿದನು. ಈ ವಿಧವಾಗಿ ಪ್ರಭುವು ಪ್ರತಿದಿನವೂ ನಿತ್ಯ ನೂತನವಾದ ಲೀಲೆಗಳನ್ನು ಪ್ರಕಟಿಸುತ್ತಿದ್ದನು. ನಾರದ ಮುನಿಗಳು ಮೇಲಿಂದ ಮೇಲೆ ಅಯೋಧ್ಯೆಗೆ ಬಂದು ಪರಮ ಪಾವನವಾದ ಶ್ರೀರಾಮಚರಿತವನ್ನು ಗಾನ ಮಾಡುತ್ತಿದ್ದರು. ನಾರದ ಮಹರ್ಷಿಗಳು ಪ್ರತಿದಿನವೂ ಪ್ರಭುವಿನ ನೂತನ ಲೀಲೆಗಳನ್ನು ನೋಡಿ ಬ್ರಹ್ಮಲೋಕಕ್ಕೆ ಹೋಗಿ ಅವನ್ನು ವರ್ಣಿಸುತ್ತಿದ್ದರು. ಬ್ರಹ್ಮದೇವರು ಅದನ್ನು ಕೇಳಿ ಪರಮಾನಂದವನ್ನು ಹೊಂದಿ ಇಂತು ನುಡಿದರು: ಮಗು, ಶ್ರೀರಾಮನ ಗುಣಗಾನವನ್ನು ಪುನಃ ಪುನಃ ಮಾಡು. ಸನಕಾದಿಗಳು ನಾರದರನ್ನು ಕೊಂಡಾಡುತ್ತಾರೆ. ಅವರು ಬ್ರಹ್ಮನಿಷ್ಠರಾಗಿದ್ದರು. ಶ್ರೀರಾಮನ ಗುಣ ಪ್ರಶಂಸೆಯನ್ನು ಕೇಳಿದಾಗ ಬ್ರಹ್ಮ ಸಮಾಧಿಯನ್ನು ಮರೆತು ಆದರದಿಂದ ಕೇಳುತ್ತಾರೆ. ಈ ರಾಮಕಥಾಶ್ರವಣಕ್ಕೆ ಅವರೇ ಪರಮಾಧಿಕಾರಿಗಳು. ಜೀವನ ಮುಕ್ತ ಬ್ರಹ್ಮ ಪರಚರಿತ ಸುನಹಿ ತಜಿ ಧ್ಯಾನ, ಹರಿಕಥಾ ನ ಕರಹಿ ರತಿ ತಿನ್ಹ ಕೇಹಿಯ ಪಾಷಾಣ. ಸನಕಾದಿಗಳಂತಹ ಜೀವನ್ಮುಕ್ತರು ಬ್ರಹ್ಮನಿಷ್ಠರು ಕೂಡ ತಮ್ಮ ಬ್ರಹ್ಮ ಸಮಾಧಿಯನ್ನು ತೊರೆದು ಶ್ರೀರಾಮನ ದಿವ್ಯ ಚರಿತ್ರವನ್ನು ಕೇಳುತ್ತಿರುವಾಗ ಶ್ರೀ ಹರಿಕಥೆಯನ್ನು ಪ್ರೇಮದಿಂದ ಕೇಳದವರ ಹೃದಯ ನಿಜವಾಗಿ ಪಾಷಾಣದಂತೆ ಇದೆ. ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.
ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮ್ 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 ಶ್ರೀರಾಮ್.